ನಮಸ್ತೆ ಫ್ರೆಂಡ್ಸ್, Digital loka YouTube ಚಾನಲ್ಗೆ ಸ್ವಾಗತ. ಈ ಸೌಜನ್ಯ ಅವ್ರ ಪ್ರಕರಣ ಆಗಿ ಹತ್ತನ್ನೆರಡು ವರ್ಷಗಳೇ ಕಳೆದಿದೆ. ಆದರೆ ಈ ಕೇಸ್ಗೆ ಆಗಿರ್ಬೋದು ಅಥವಾ ಸೌಜನ್ಯ ಅವ್ರಿಗೆ ಆಗಿರ್ಬೋದು ನ್ಯಾಯ ಸಿಕ್ಕಿದೆಯೋ ಬಿಟ್ಟಿದೆಯೋ ನಿಜ ಗೊತ್ತಿಲ್ಲ. ಅಪರಾಧಿ ಸಿಕ್ಕಿ ಅವ್ರಿಗೂ ಶಿಕ್ಷೆ ಆಗಿದ್ದರೂ ಅವರಲ್ಲ ಅನ್ನೋ ಥರ ಒಂದಷ್ಟು ವಾದಗಳು, ಅವರೇ ಅನ್ನೋ ಒಂದಷ್ಟು ವಾದಗಳು ಎಲ್ಲ ಆಗಿದೆ. ಬಟ್ ಏನಂದರೆ ಆ ವ್ಯಕ್ತಿ, ಆ ಸೌಜನ್ಯ ಅನ್ನೋರು ಎಷ್ಟು ನೊಂದು ಜೀವ ಬಿಟ್ಟಿದ್ದಾರೆ ಅನ್ನೋದನ್ನು ಕೇಳೋದಕ್ಕೇ ಸಾಕಪ್ಪ ಅನಿಸುತ್ತೆ. ನಿಜವಾಗ್ಲೂ ಆ ಜೀವ ಅಷ್ಟು ನೊಂದೋಗಿದೆ. ಆ ಘಟನೆನ ಕೇಳ್ತಾ ಇದ್ದರೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುತ್ತೆ. ಈಗ ಒಂದಷ್ಟು ದಿನಗಳಿಂದ ಅವ್ರ ಪ್ರಕರಣದ ಬಗ್ಗೆ ಒಂದಷ್ಟು ವೀಡಿಯೋಸ್ಗಳು ಬರ್ತಾ ಇದೆ. ನಿಜವಾಗ್ಲೂ ಕೇಳೋದಕ್ಕೇ ತುಂಬಾ ಕ್ರೂರ ಅಂತ ಅನಿಸುತ್ತೆ. ಆ ಜೀವಕ್ಕೆ, ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ಬೋದಷ್ಟೇ. ಈ ಪ್ರಕರಣ ಹಾಗೆ ಹನ್ನೆರಡು ವರ್ಷ ಆಗಿದೆ, ಆದರೂ ನ್ಯಾಯ ಸಿಕ್ಕಿಲ್ಲ ಅಂದರೆ ಏನರ್ಥ ಏನು ಗೊತ್ತಿಲ್ಲ. ಬಟ್ ಇನ್ನಾದರೂ ಈ ಕೇಸ್ಗಾಗಿರ್ಬೋದು, ಸೌಜನ್ಯ ಅವ್ರಿಗಾಗಿರ್ಬೋದು ನ್ಯಾಯ ಸಿಗಲಿ ಅಂತ ಕೇಳ್ಕೊಳ್ಳೋಣ. ತಪ್ಪು ಯಾರು ಮಾಡಿರ್ತಾರೋ ಅವ್ರಿಗೆ ದೇವರು ಖಂಡಿತ ಶಿಕ್ಷೆ ಕೊಡ್ತಾನೆ. ನ್ಯಾಯಗಳಿಂದ ತಪ್ಪಿಸ್ಕೊಂಡಿರ್ಬೋದು, ಬಟ್ ದೇವರಿಂದ ಅವ್ರು ಖಂಡಿತ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಕಲಿಯುಗ ಇದು, ಯಾರು ತಪ್ಪು ಮಾಡಿರ್ತಾರೋ ಅವ್ರಿಗೆ ಖಂಡಿತ ಶಿಕ್ಷೆ ಆಗೇ ಆಗತ್ತೆ. ಅಷ್ಟೊಂದೆಲ್ಲ ಕಾಯುವಂಥದ್ದಿಲ್ಲ. ಈ ಜನ್ಮದಲ್ಲಿ ಮಾಡಿದ್ದ ಪಾಪನ ಇಲ್ಲೇ ಕಳ್ಕೊಳ್ಬೇಕು ಅಂತ ಅಂತಾರೆ ಈಗಿನ ಕಾಲದಲ್ಲಿ. ಖಂಡಿತ ದೇವ್ರು ಶಿಕ್ಷೆ ಕೊಟ್ಟೇ ಕೊಡ್ತಾನೆ ಅನ್ನೋ ನಂಬಿಕೆ ಇದೆ. ಬಟ್ ಈ ಕೇಸ್ ಹೊರತುಪಡಿಸಿ ನನಗೆ ಅನಿಸೋ ಒಂದಷ್ಟು ಅಭಿಪ್ರಾಯ ಏನಂದರೆ, ಹೆಣ್ಮಕ್ಳುಗಳನ್ನ ಯಾಕಷ್ಟು ಇದ್ರಾಗ ಕಾಣ್ತಾರೆ? ನಿಜ ಸಣ್ಣ ಪುಟ್ಟ ಮಕ್ಳುಗಳನ್ನ ನಿಜವಾಗ್ಲೂ ಆಟಾಡೋಕೆ ಕಳ್ಸೋದಕ್ಕೇ ಭಯ ಆಗುತ್ತೆ. ಅಂಥ ಪ್ರಕರಣಗಳೆಲ್ಲ ನಮ್ಮ ಸುತ್ತಮುತ್ತ ನಡೀತಾ ಇರೋದನ್ನು ನೋಡ್ತಾ ಇದ್ದರೆ, ಕೇಳ್ತಾ ಇದ್ದರೆ ನಿಜ ಎಷ್ಟು ಭಯ ಅನಿಸುತ್ತೆ ಗೊತ್ತಾ? ಪುಟ್ಟ ಮಕ್ಳುಗಳನ್ನು ಸಹ ಬಿಡದೇ ಇರುವಂತಹ ಜನಗಳಿದ್ದಾರೆ ಈ ಕಾಲದಲ್ಲಿ ಅನ್ನೋದಕ್ಕೆ ನಿಜ ತುಂಬಾ ಭಯ ಆಗುತ್ತೆ, ಬೇಜಾರಾಗುತ್ತೆ. ದಯವಿಟ್ಟು ನಿಮ್ಮ ಅಕ್ಕ, ತಂಗಿ, ಮಗಳು ಯಾರು ಆಗಿರ್ಬೋದಲ್ವ, ಯಾಕೆ ಆ ಥರ ಎಲ್ಲ ಈ ಕ್ರೂರತೆ ಮೀರಿತೀರ? ದಯವಿಟ್ಟು ಮನುಷ್ಯರಾಗಿ ಅಷ್ಟೇ. ನನಗೆ ಈ ಪ್ರಕರಣದ ಬಗ್ಗೆ ಏನು ಮಾತಾಡೋದಕ್ಕೂ ಮನಸ್ಸಿಲ್ಲ, ಕೇಳೋದಕ್ಕೂ ನಿಜ ತುಂಬ ಬೇಜಾರಾಗತ್ತೆ. ಇನ್ನಾದರೂ ಈ ಸೌಜನ್ಯ ಅವ್ರ ಪ್ರಕರಣಕ್ಕೆ ಒಳ್ಳೆಯದಾಗಲಿ, ಸತ್ಯ ಎಲ್ಲ ಆಚೆ ಬರಲಿ, ಯಾರು ಶಿಕ್ಷೆ ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲಿ ಅಷ್ಟೇ. Thank you so much video ನೋಡಿದ್ದಕ್ಕಾಗಿ.